ಪಾಪ ಒಬ್ಬಂಟಿ ಆಗ್ಬಿಟ್ಟವನೇ ಸಮೀರ, ಒಬ್ಬಂಟಿ ಆಗ್ಬಿಟ್ಟವನೇ ಬಾಲಕ.
ಬಾಲಕ ಹೌದು
ಅವನ ಪರ ನಿಲ್ತೀನಿ, ನಾನಿರ್ತೀನಿ, ನಾನ್ ನಿಲ್ತೀನಿ ಅಂದವರೆಲ್ಲ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ.
ಹೌದು,
ಸಮೀರನ್ ಜೊತೆ ನಾನಿರ್ತೀನಿ, ಇಡೀ ಕರ್ನಾಟಕದ ಜನ ಇರುತ್ತೆ ಅವನ ಜೊತೆ ಅಂತ ಹೇಳಿ ಬರೀ ಕಮೆಂಟ್ಗಳಿಗೆ ಮಾತ್ರ ಸೀಮಿತರಾಗ್ಬಿಟ್ರು.
ಸೀಮಿತ. ಹೌದು,
Sameer, I am with you Sameer boy ಅಂತ ಜಸ್ಟ್ ಕಮೆಂಟ್, ಕಮೆಂಟ್ಗಳಿಗಷ್ಟೇ ಸೀಮಿತ.
just for talk ಅಷ್ಟೇ. ಹ್ಮ್
ಆದರೆ ಪಾಪ ಯಾರೂ ಮನೆ ಬಾಡಿಗೆ ಕೊಡ್ತಾ ಇಲ್ಲ, ಯಾರೂ ಸಮೀರ್ನನ್ನ ಮನೆ ಒಳಗೆ ಸೇರಿಸ್ಕೊತಾ ಇಲ್ಲ.
ಬೇಜಾರಾಗ
ಸಮೀರ್ ಕೊಡುವಂಥ ಹೇಳಿಕೆ, ಅವನು ಬಂದು ಯೂಟ್ಯೂಬ್ನಲ್ಲಿ ಮಾತನಾಡುವಂಥ ಮಾತುಗಳನ್ನು ನೋಡುತ್ತಿರುವಾಗ ನಮಗೆ ಸತ್ಯ ತಿಳಿದ ನಮಗೆ ಮಾಧ್ಯಮದವರಿಗೆ ಕರುಳು ಕಿವುಚುತ್ತೆ. ಪಾಪ ಏನೂ ಅರಿಯದ ಮುಗ್ಧರಿಗೆ, ಜನರಿಗೆ ತಿರ್ಗಾ ಅವನ ಮಾತನ್ನ ನಂಬ್ಕೊಳ್ಬೇಕು ಅಂತ ಅನ್ಸುತ್ತೆ.
ಏನು ಅರಿಯದ ಜನಗೆ. ಹೌದು,
ಅಮ್ಮ ಮಗ ಇಬ್ಬರೇ ಬಿದಿಲಿರ್ಲಿಕ್ಕೆ ಸಾಧ್ಯನಾ ಇಷ್ಟು ದಿನ?
ಸಾಧ್ಯನೇ?
ಸಾಧ್ಯನಾ?
No no no.
C, ಒಂದು ಪಾಯಿಂಟು, ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಫಾರ್ಚುನರ್ ಕಾರಲ್ಲಿ ಬಂದು ವಕೀಲರ ಸಮೇತ ಬಂದು
ಹ್ಮ್ ಇದು ಬಂದಿದ್ದು ಹಾಜರಾಗಿದ್ದು
ಎಸ್ ಐ ಟಿ ತನಿಖೆಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಸ್ಟೈಲ್ ಆಗಿ ಬಟ್ಟೆ ಹಾಕೊಂಡು ಅಲ್ಲು ಅರ್ಜುನ್ ತರ ಪೊಲೀಸ್ ಸ್ಟೇಷನ್ಗೆ ವಿಚಾರಣೆಗೆ ಬರೋ ಸಮೀರ್ಗೆ ಮನೆಗೂ ದಿಕ್ಕಿಲ್ವಾ?
ಫುಲ್.
ನಂಬ್ತೀರಾ? ಈ ತರ ಪಾಯಿಂಟ್ ನಿಮಗೆ ಅನ್ಸಲ್ವಾ? ಎಸ್, ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್. ಪಾಪ ಯಾರೂ ಕೊಡ್ತಾ ಇಲ್ವಂತೆ ಮನೆ ಬಾಡಿಗೆ ಸಮೀರ್ ಅಳಲು. ನನಗೆ ವಿದೇಶದಿಂದ ಫಂಡ್ ಬಂದಿಲ್ಲ ಎಂದ ಯೂಟ್ಯೂಬರ್ ಬುರುಡೆ ಚಿನ್ನಯ್ಯಗೆ ಶಿವಮೊಗ್ಗ ಜೈಲೇ ಗತಿ.
ಎಸ್, ಜಾಮೀನು ಅರ್ಜಿ ಆದೇಶ ಕಾಯ್ದಿರಿಸಿದೆ ಇತ್ತ ಕೋರ್ಟ್. ಬುರುಡೆ ಕೇಸ್ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಜೋರೋ ಜೋರು. ಎಸ್, ನನಗೆ ವಿದೇಶದಿಂದ ಯಾವುದೇ ಫಂಡ್ ಬಂದಿಲ್ಲ, ನನ್ನನ್ನ ನಂಬಿ ನಂಬಿ ಅಂತ ಅಂಗಲಾಚ್ತಾ ಇದ್ದಾರೆ ಸಮೀರ್ ಎಂ ಡಿ. ಬುಡೆ ಚಿನ್ನಯ್ಯನಿಗೆ ಶಿವಮೊಗ್ಗ ಜೈಲೇ ಒಂದು ಕಡೆ ಗತಿಯಾಗೋಗ್ಬಿಟ್ಟಿದೆ. ಮಾಡಿದ್ದುಂಡೋ ಮಾರಾಯ, ಹಾಗಾಗಿದೆ ಪರಿಸ್ಥಿತಿ. ಯಾಕಂತಂದ್ರೆ ನೋಡಿ, ಒಂದು ಕಡೆ ಚಿನ್ನಯ್ಯ ಎಷ್ಟು ಜನರಿಗೆ ಟೆನ್ಷನ್ ತಂದಿಟ್ಟ ಅನ್ನೋದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಆಕ್ಚುಲಿ ಮಾಧ್ಯಮಗಳ ಮೇಲೆ ನಂಬಿಕೆ ಇಟ್ಟಿದ್ರೋ ಇಲ್ವೋ ಗೊತ್ತಿಲ್ಲ ರಾಜ್ಯದ ಜನತೆ, ಬಟ್ ಚಿನ್ನಯ್ಯನ ಮೇಲೆ ಬಹಳಷ್ಟು ನಂಬಿಕೆಯನ್ನ ಇಟ್ಕೊಂಡಿದ್ರು.
ಹ್ಮ್
ಚಿನ್ನಯ್ಯನನ್ನ ಒಂಥರ ಹೆಂಗೆ ಅಂತಂದ್ರೆ ದೇವರ ಸ್ವರೂಪದಲ್ಲಿ ನೋಡ್ಬಿಟ್ಟಿದ್ರು.
ಎಸ್
ಈಗ ನೋಡಿದ್ರೆ ಚಿನ್ನಯ್ಯ ಎಲ್ರಿಗೂ ಕೂಡ ಚಿಪ್ ಕೊಟ್ಟು ಇವಾಗ ಶಿವಮೊಗ್ಗ ಜೈಲಲ್ಲಿ ಇರುವಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ.
ಹ್ಮ್
ಈಗ ನೋಡಿದ್ರೆ ಸಮೀರ್ ಎಂ ಡಿ ಹ್ಮ್
ಸಮೀರ್ದು ಸ್ವಲ್ಪ ಡಾಕ್ಯುಮೆಂಟ್ ಸಮೇತ ಬಂದು ಮಾತನಾಡಿದ್ದಾರೆ ಇವತ್ತು ಅವರು.
ಹ್ಮ್ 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 ಹ್ಮ್
ಯಾವುದೇ ವಿದೇಶಿ ಫಂಡಿಂಗ್ ಬಂದಿಲ್ಲ ನನಗೆ, ಯಾವುದೇ ಹಣ ಬಂದಿಲ್ಲ ಇರ್ಬೋದು, ಯಾವುದೇ ಹಣ ಬಾರದೆಯೂ ಇರ್ಬೋದು, ಅದನ್ನು ನಾವು ಡಿಸೈಡ್ ಮಾಡ್ಲಿಕ್ಕಾಗಲ್ಲ ಅಥವಾ ನಾವು ಕನ್ಕ್ಲೂಷನಿಗೆ ಬರ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಇಲ್ಲ ಹ್ಮ್
ಅದು ಎಸ್ ಐ ಟಿ ತನಿಖೆ ನಂತರವೇ ವಿಚಾರ ಬಯಲಾಗಬೇಕು.
ತನಿಖೆ ಮಾಡುತ್ತೆ. ಹ್ಮ್
ಯಾರ್ಯಾರಿಗೆ ಫಂಡಿಂಗ್ ಆಗಿದೆ, ಯಾರ್ಯಾರಿಗೆ ಫಂಡಿಂಗ್ ಆಗಿಲ್ಲ, ಫಂಡಿಂಗ್ ಹೊರಗಡೆಯಿಂದ ಆಗಿತ್ತಾ ಅಥವಾ ಒಳಗಿರೋರೇ ಫಂಡಿಂಗ್ ಮಾಡ್ತಾ ಇದ್ರಾ ಅಥವಾ ಫಂಡಿಂಗ್ ಅನ್ನೋದೇ ಆಗಿಲ್ವಾ, ಸುಮ್ಮನೆ ಸೌಜನ್ಯ ಪ್ರಕರಣಕ್ಕೊಂದು ಸ್ಟ್ರಾಂಗ್ ಶಕ್ತಿ ಕೊಡೋದಕ್ಕೆ ಏನೋ ಒಂದು ಅದಕ್ಕೆ ಶಕ್ತಿ ತುಂಬೋದಕ್ಕೆ ಈ ರೀತಿ ಮಾಡಿದ್ರ ಅನ್ನೋದು ಗೊತ್ತಿಲ್ಲ.
ಹ್ಮ್ ಎವಿಡೆನ್ಸ್. ಹ್ಮ್ ಹೌದು,
ಯಾತಕ್ಕಾಗಿ ಮಾಡಿದ್ರಿ ಅದು ಗೊತ್ತಿಲ್ಲ. ಅದು ಎಲ್ಲವೂ ಎಸ್ ಐ ಟಿ ತನಿಖೆಯಿಂದನೇ ಬಯಲಾಗಬೇಕು.
ಹ್ಮ್ ಗೊತ್ತಾಗ್ಬೇಕು,
ಆದ್ರೆ ಒಂದಂತೂ ಸತ್ಯ, ನೀವು ಕಟ್ಟಿರೋದಂತೂ ಕತೆ ಅನ್ನೋದು ಎಲ್ರಿಗೂ ಸತ್ಯ. ಅದಂತೂ ಸುಳ್ಳ, ಅದು ಸುಳ್ಳಾಗ್ಲಿಕ್ಕಂತೂ ಸಾಧ್ಯ ಇಲ್ಲ.
ಎಲ್ರಿಗೂ ಗೊತ್ತಾಗಿದೆ, ಅದು ನಿಜ.
ನೀವು ಕಟ್ಟಿರುವಂತ ಅನನ್ಯ ಭಟ್ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಸುಳ್ಳು.
ಹೌದು.
ಸಾವಿರಾರು ಶವಗಳನ್ನ ಹೊತ್ತಿರೋದು, ಅದ್ರಲ್ಲಿ ಆಗಿರೋದು ಕೊಲೆಗಳೇ, ದೌರ್ಜನ್ಯಗಳೇ ಅಂತ ಹೇಳಿರೋದು ಸುಳ್ಳು.
ಹ್ಮ್
ಈ ರೀತಿ ಒಂದಷ್ಟು ಕತೆಗಳ ಮೇಲೆ ಕತೆಗಳ ಮೇಲೆ ಕತೆ ಕಟ್ಟಿರಬಹುದು ನೀವು.
ಹ್ಮ್
ಹಂಗಂದು ಮಾತ್ರಕ್ಕೆ ಧರ್ಮಸ್ಥಳದಲ್ಲಿ ದೌರ್ಜನ್ಯಗಳೇ ನಡೆದಿಲ್ವಾ ಸಾರ್ ಅಂತ ಜನಗಳೇನಾದ್ರೂ ನೀವೇನಾದ್ರೂ ಕೇಳಿದ್ರೆ ಅದನ್ನೂ ಕೂಡ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಕೇಳ. ಹೌದು, ಎಲ್ಲ ಕೂಲಂಕುಷವಾಗಿ.
ನಾನು ಹೇಳಿದ್ದಲ್ಲ, ಗುಂಪಲ್ ಗೋವಿಂದ ಅಂತೇಳಿ ಆಗಿರ್ಲೂಬಹುದು, ಯಾರಿಗ್ ಗೊತ್ತು?
ಹೌದು, ತನಿಖೆ ಆಗ್ಬೇಕಷ್ಟೇ, ತನಿಖೆ ಹಂತದಲ್ಲಿದೆ.
ಅದಕ್ಕೆಲ್ಲದಕ್ಕೂ ಕೂಡ ತನಿಖೆ ಆಗ್ಬೇಕು.
ಹ್ಮ್ ಹ್ಮ್
ಹ್ಮ್ ಆಯ್ತಾ? ತನಿಖೆ ಆದ್ರೆ ಏನೋ ಒಂಚೂರು ಗೊತ್ತಾಗುತ್ತೆ. ಸೊ ಅದಕ್ಕೆ ಮುಂದೆ ಏನ್ ಮಾಡ್ಬೇಕು, ಹೇಗೆ ಜನ ಯಾವ ರೀತಿ ಕನ್ಸಿಡರ್ ಮಾಡ್ಬೇಕು ಅಂತ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ.
ಹೌದು. ಹ್ಮ್
ಧರ್ಮಸ್ಥಳ ಬುರುಡೆ ರಹಸ್ಯದ ಬಗ್ಗೆ ತನಿಖೆ ಆಗ್ತಾ ಇದೆ. ಎಸ್ ಐ ಟಿ ವಿಚಾರಣೆ ಬಳಿಕ ಯೂಟ್ಯೂಬರ್ ಸಮೀರ್ ಮಾತನಾಡಿರೋದು. ಧರ್ಮಸ್ಥಳ ವಿಡಿಯೋ ಮಾಡಿದ ಬಳಿಕ ನನಗೆ ಸಮಸ್ಯೆ ಆಗ್ತಾ ಇದೆ, ನನಗೆ ವಾಸ ಮಾಡಲು ಯಾರು ಮನೆ ಕೊಡ್ತಾ ಇಲ್ಲ, ಏನೂ ಕೊಡ್ತಾ ಇಲ್ಲ. ಪೊಲೀಸರು ಮನೆಗೆ ಬಂದ ಬಳಿಕ ಮನೆ ಓನರ್ನ ಖಾಲಿ ಮಾಡಿಸ್ಬಿಟ್ರು. ಇವತ್ತು ಸಮೀರ್ ಎಂ ಡಿ ಅಂದ್ರೆ ಯಾರೂ ಮನೆ ಕೊಡ್ತಾ ಇಲ್ಲ. ಸಪ್ಪೆ ಮುಖದಲ್ಲಿ ವಿಡಿಯೋ ಮಾಡಿದ್ದಾರೆ YouTuber Mohammed Sameer.
Mohammed Sameer. S S Dharmasthala ಬುರುಡೆ ರಹಸ್ಯದ ಬಗ್ಗೆ ತನಿಖೆ ಒಂದು ಕಡೆ ಆಗ್ತಾ ಇದೆ, ಜೋರಾಗಿ ನಡೀತಾ ಇದೆ. ಎಸ್ ಐ ಟಿ ವಿಚಾರಣೆ ಬಳಿಕ ಯೂಟ್ಯೂಬರ್ ಸಮೀರ್ ಅವರು ಮಾತಾಡಿದ್ದಾರೆ. ಈ ಮಾತು ಎಲ್ಲರ ಕರಳನ್ನ ಕಿವಿಚುವಂತಿದೆ. ಯಾಕಂತಂದ್ರೆ ನೋಡಿ, ಧರ್ಮಸ್ಥಳ ವಿಡಿಯೋ ಮಾಡಿದ ಬಳಿಕ ನನಗೆ ಬಹಳ ಸಮಸ್ಯೆ ಆಗ್ತಾ ಇದೆ, ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀನಿ. ನಾನು ಉಳ್ಕೊಳ್ಳೋದಕ್ಕೂ ಕೂಡ ಯಾರೊಬ್ರು ಮನೆಯನ್ನ ಕೊಡ್ತಾ ಇಲ್ಲ.
ಹ್ಮ್
ನಿನಗೇನಾದ್ರೂ ಮನೆ ಕೊಟ್ಬಿಟ್ರೆ ಬಹಳ ಕಷ್ಟ ಆಗುತ್ತಪ್ಪ, ಪೊಲೀಸವ್ರು ಮನೆಗೆ ಬರ್ತಾರೆ, ಅದು ಇದು ವಿಚಾರಣೆ ಮಾಡ್ತಾರೆ, ನಮ್ಮನ್ನೇನಾದ್ರೂ ತಗ್ಲಾಕ್ಸ್ಬಿಡ್ತಾರೆ, ದಯವಿಟ್ಟು ನಾನು ನಿಮ್ಗೆ ಮನೆ ಕೊಡೋದಿಲ್ಲ, ಬೇರೆ ಯಾವ್ದಾದ್ರು ಮನೆ ಇದ್ರೆ ನೋಡ್ಕೊಳ್ಳಿ ಅಂತಾನು ಕೂಡ ಈಗಾಗಲೇ ಹೇಳ್ಬಿಟ್ಟಿದಾರಂತೆ.
ಹ್ಮ್
ಸೊ ಹಾಗಾಗಿ ಎಷ್ಟು ಫೇಮಸ್ ಆದ್ರೆ ಏನು, ಎಷ್ಟು ವ್ಯೂಸ್ ಹೋದ್ರೆ ಏನು, ನನ್ಗೆ ಉಳ್ಕೊಳ್ಳೋದಕ್ಕೆ ಒಂದು ಮನೆ ಕೊಡ್ತಾ ಇಲ್ಲ ಅಂತಂದ್ಮೇಲೆ ಹ್ಮ್
ಅಲ್ಲ, ನನ್ನ ಪ್ರಶ್ನೆ ಸಮೀರ್ ವಿತ್ you ಅಂತ ಹೋದವರು ಒಂದಷ್ಟು ಯೂಟ್ಯೂಬರ್ಸ್ಗಳು, ನಾನು ನಿಮ್ಮ ಜೊತೆ ಇರ್ತೀನಿ, ಅಯ್ಯ ಹೆಂಗೆ ಗುರು ಇದೆಲ್ಲ ನೀನು ಕಲೆಕ್ಟ್ ಮಾಡಿದೆ ವಿಚಾರಗಳನ್ನ, ಹೆಂಗೆ ರಿಸರ್ಚ್ ಮಾಡಿದೆ ಗುರು, ಅದೆಲ್ಲ ಅವನೇ ಹೇಳಿದ್ದ, ಒಂದಷ್ಟು ಹೇಳ್ದವ್ರ ಕಡೆಯಿಂದ ಒಂದಷ್ಟು ಕೇಳ್ದವ್ರ ಕಡೆಯಿಂದ ಅಂತ.
ಯಾ ಅಂತವ್ರು ಎಲ್ಲ ಹೋದ್ರು ಹಾಗಾದ್ರೆ? ಹ್ಮ್ ಹ್ಮ್ ಹ್ಮ್
ಮನೆ ಕೊಡ್ತಾ ಇಲ್ಲ ಅಂತಂದ್ರೆ ನಾನು ನಂಬಲಿಕ್ಕೆ ಅಸಾಧ್ಯವಾದಂಥ ಮಾತು. ಫಾರ್ಚುನರ್ ಕಾರ್ನಲ್ಲಿ ಬಂದು ಒಳ್ಳೆ ಸ್ಟೈಲಾಗಿ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ವಕೀಲರ ಜೊತೆ ಎಂಟ್ರಿ ಕೊಟ್ಟ ಅಣ್ಣವರು ಈಗ ಮನೆನೇ ಕೊಡ್ತಾ ಇಲ್ಲ, ದಿಕ್ಕೇ ಇಲ್ಲ.
ಈಗಲೂ ಕಾರಲ್ಲೇ ಮಾಡಿದ್ದಾರೆ ಬಿಡು. ಅಂದ್ರೆ ಅವರು ಆ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂದ್ರೆ, ಆ ಕಾರು ಈ ಗಿರೀಶ್ ಮಟ್ಟಣ್ಣನವ್ರ ಕಾರು ಅಂತ ಹೇಳಿದ್ರು.
ಆಯ್ತು, ಗಿರೀಶ್ ಮಟ್ಟಣ್ಣದವ್ರ ಮನೆ ಎಲ್ಲಾಗಿದೆ, ತಿಮರೋಡಿ ಮನೆ ಎಲ್ಲೋಗಿದೆ?
ಹ್ಮ್ ಹೌದು ಹೌದು, ತುಂಬಾ ಆಪ್ತರು ಅವ್ರು ಆಕ್ಚುಲಿ.
ತಿಮರೋಡಿ ಮನೇಲಿರಿ, ಎಷ್ಟು ನೀವು ಅವ್ರಿಗೋಸ್ಕರ ಮಾಡಿದ್ದೀರಾ, ನಿಮಗೆ ಅವರೇ ಮನೆ ಕೊಡ್ತಾ ಇಲ್ವಾ?
ಹೌದು. ಹ್ಮ್ ಹತ್ತೆಕರೆ ಮನೆ ಇದೆ, ಹತ್ತೆಕರೆ ಮನೆ.
ಈಗೇನ್ ಹೇಳ್ತೀರಾ ಜನ? ಸಿ, ಅಷ್ಟು ದೊಡ್ಡ ಮನೆ ಸಮೀರನಿಗೆ ಜಾಗ ಕೊಡ್ಬೋದಿತ್ತಲ್ಲ, ಅವ್ರನ್ನೇನು ಅರೆಸ್ಟ್ ಮಾಡಿದಾರ?
ಹ್ಮ್
ಅವ್ರದ್ದೇನು ಕೇಸು ಪ್ರ ಕೋರ್ಟಲ್ಲಿ ಇದೆಯಾ? ಅವ್ರಿಗೆ ಬೇಲ್ ಸಿಕ್ಕಿದೆ ಬಿಡಿ, ಅದು ಬಿಟ್ಟಾಕಿ, ಅದು ಬೇರೆ ಇದು.
ಇಲ್ಲ. ಹ್ಮ್
ಬಟ್ ಮನೇಲಿ ಇಟ್ಕೊಳ್ಳೋಕೇನು ಬೇಡ, ಜಯಂತ್ ಮನೇಲಿ ಇರ್ಬೋದಲ್ಲ, ಜಯಂತ್ ಮನೇಲಿ ಇರ್ಬೋದಲ್ಲ.
ಹೌದು ಹೌದು.
ಇಲ್ಲಿ ಯಾಕೆ ತಿಮರೋಡಿ ಮನೇಲೂ ಇರ್ಲಿಕ್ಕಾಗ್ತಾ ಇಲ್ವಾ?
ಹೌದು, ಅಂದ್ರೆ ಈ
ಇಷ್ಟೆಲ್ಲ ಹೋರಾಟ ನಡೆಸಿರುವಂತ ಸಮೀರ್ಗೆ, ಈ ಬಾಲಕನಿಗೆ ತಿಮರೋಡಿ ಆಶ್ರಯ ಕೊಡ್ತಾ ಇಲ್ವಾ? ತಿಮರೋಡಿ ಸಾಹೇಬ್ರೆ, ನೀವೊಂದು ಆಶ್ರಯ ಕೊಡ್ಬೇಕು ತಾನೆ ಅವರಿಗೆ?
ಇಲ್ಲಿ ಇಲ್ಲಿ ಏನಾದ್ರು ಮೋಸ್ಟ್ಲಿ ಧರ್ಮ ಧರ್ಮ ಗಮನಿಸ್ತಾ ಇದಾರಾ ಅಂತ ಈಗ.
ಇದು ಪ್ರಶ್ನೆ ಪಾಯಿಂಟ್. ಯಾರು?
ಇಲ್ಲ ತಿಮರೋಡಿ ಅಲ್ಲ ಅಲ್ಲ ಈಗ ಈಗೇನಾದ್ರೂ ಆತರ ಯೋಚನೆ ಮಾಡಿರ್ಬಹುದಲ್ಲ ದಿವಿತ್, ಹಂಗೂ ಯೋಚನೆ ಮಾಡಿರ್ಬೋದಲ್ಲ.
ಏ ಸುಮ್ಮನೆ ರೀಪ ನೀವು, ಅದಂಗ್ ಹಾ
ನೋಡಿ ಈಗ ಪಾಪ ಅವ್ರು ಬಾಯ್ ಬಾಯ್ ಬಿಟ್ಟು ಹೇಳ್ತಾ ಇದಾರೆ, ನಂಗೆ ಮನೆ ಇಲ್ಲ ಉಳ್ಕೊಳ್ಳೋದಕ್ಕೆ, ಮನೆ ಬಾಡಿಗೆ ಯಾರು ಕೊಡ್ತಾ ಇಲ್ಲ ಅಂದ್ರು ಕೂಡ.
ಹ್ಮ್
ಗಿರೀಶ್ ಮಟ್ಟಣ್ಣವರ್ ತಿಮರೋಡಿ ಎಷ್ಟು ಹೋರಾಟ ಮಾಡಿದ್ರು, ಇವ್ರ ಜೊತೆಲೇ ಇದ್ರು ಮೊನ್ನೆ.
ಅಲ್ಲ, ಇವನು ಪ್ರತಿದಿನ ಒಬ್ಬ ಕಮೆಂಟ್ ಮಾಡ್ತಾನೆ, ಯಾರೋ ಮದ್ರಾಸ್ ದಾದಾ ಅಂತ, ಇವನು ಪ್ರತಿದಿನ ಕಮೆಂಟ್ ಮಾಡ್ತಾನೆ.
ಹ್ಮ್ ಓಕೆ ಓಕೆ
ಇವನು ಎಂಥ ಇವನು ಮನಸ್ಥಿತಿ, ನೀಚ ಮನಸ್ಥಿತಿ ಅಂತಂದ್ರೆ ಜಡ್ಜ್ಮೆಂಟ್ ಕೊಡಬೇಡ ಅಂತ. ನಾವೆಲ್ಲಿ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀವಿ? ಫಸ್ಟ್ ಆಫ್ ಆಲ್ ವಿಚಾರನ ತಿಳ್ಕೊಂಡು ಕಮೆಂಟ್ ಮಾಡಬೇಕು. ನೀವೆಲ್ಲ ಬ್ಲೈಂಡು, ನೀನು ಬೆರ್ಕೆ, ಓಕೆನಾ? ನೀವೆಲ್ಲ ಬೆರ್ಕೆ ಹಿಂದೂಗಳು ಅಂತ ಕಾಣುತ್ತೆ. ಇಲ್ಲ ಮದ್ರಾಸ್, ನಿಮ್ಮ ಮದ್ರಾಸೆಲ್ಲ ಇದ್ಬಿಡು ಹೊತ್ಲಿಗೆ, ಅಲ್ಲೇ ಚಿನ್ನಯ್ಯನ ಜೊತೆ ಬುರುಡೆ ಗಿರಡೆ ಹಾಕೊಂಡು. ಹಾಂ, ನಿಮಗೇನು ಕಾಮನ್ ಸೆನ್ಸ್ ಇಲ್ವೇನ್ರಿ? ಕಾರಲ್ಲಿ ಕುತ್ಕೊಂಡು ಮಾತಾಡೋವನಿಗೆ ಮನೆ ದಿಕ್ಕಿಲ್ಲ ಅಂತಂದ್ರೆ ಅವನಾರು ನಂಬೇಕೇನ್ರಿ?
ನಮ್ ಪಕ್ಕ ಹೌದು.
ಅವ ಕೈನ ಹಿಂಗ್ ತಿರ್ಗಿಸ್ಕೊಂಡು ಹಿಂಗ್ ತಿರ್ಗಿಸ್ಕೊಂಡು ಹಿಂಗ್ ತಿರ್ಗಿಸ್ಕೊಂಡು ಹೇಳಿದ ಕೂಡಲೇ ನೀವೆಲ್ಲ ಪುಸುಕ್ ಅಂತ ನಂಬ್ಕೊಂಡ್ಬಿಡ್ತೀರಲ್ಲ, ನಿಮ್ಗೇನು ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇಲ್ವೇನ್ರಿ ಜನಗಳಿಗೆ? ಹಾ, ಕಾರಲ್ಲಿ ಕುತ್ಕೊಂಡಿದ್ದಾವ, ಕಾಸ್ಟ್ಲಿ ಕಾರಲ್ಲಿ ಕುತ್ಕೊಂಡಿದ್ದಾನೆ, ಕಾರಲ್ಲಿರೋ ಕಾರು ಇದೆಯಂತೆ ಮನೆ ಇಲ್ವಾ?
ಹ್ಮ್ ಹ್ಮ್ ನಿಜ.
ಯಾರು ಮನೆನೇ ಕೊಟ್ಟಿಲ್ವಾ?
ಬಾಡಿಗೆ ಮನೆ ಕೊಡಬೇಕು,
ಯಾರು ಮನೆನೇ ಕೊಡಲ್ವಾ?
ಕೊಡ್ತಾರೆ.
ಬೇಡ, ಯಾವುದು ಬೇಡ. ತಿಮರೋಡಿ ಮನೆ ಎಲ್ಲೋಯ್ತು?
ಗಿರೀಶ್ ಮಟ್ಟಣ್ಣನ ಮನೆ ಎಲ್ಲೋಯ್ತು?
ಇಡೀ ಮೂರು ಎಕರೆ ಮನೆ ಕಟ್ಕೊಂಡಿದಾರಲ್ಲ, ಅದ್ರಲ್ಲೊಂದು ರೂಮ್ ಜಾಗ ಇಲ್ವಾ?
ಇದೆ.
ಅಲ್ಲ, ಗಿರೀಶ್ ಮಟ್ಟಣ್ಣವ್ರ ಮನೆ ಅಂತ ಹೇಳಕ್ಕಾಗಲ್ಲ, ಗಿರೀಶ್ ಮಟ್ಟಣ್ಣನವರೇ ತಿಮರೋಡಿ ಮನೇಲಿ ಆಶ್ರಯ ಪಡ್ಕೊಂಡಿದ್ದಾರೆ.
ಅಲ್ಲ, ಯಾರು ಯಾರ ಮನೇಲಾದ್ರೂ ಆಶ್ರಯ ಪಡ್ಕೊಳ್ಳಿ ಅಟ್ಲೀಸ್ಟ್.
ಒಬ್ಬಂಟಿ ಆಗ್ಬಿಟ್ರು ಸಮೀರು.
ಹಾ
ಇಷ್ಟೆಲ್ಲ ಬಂದು ನಿಂತ್ಕೊಂಡು ಯಾರವನು ಮದ್ರಾಸ್ತಾದ ಹೋಗು, ನಿಮ್ ಮನೇಲಿ ಇಟ್ಕೋ ಅವನ್ನ. ನೀನ್ ತಾಕತ್ತಿದ್ರೆ, ನಿನ್ ನಿಜವಾದ ಒಬ್ಬ ಅವ್ರ ಪರವಾದ ಹೋರಾಟಗಾರನೇ ಆಗಿದ್ರೆ ಸಮೀರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ ಮನೇಲಿ ಇಟ್ಕೋ,
ಹ್ಮ್ ಹ್ಮ್ ಹೌದು
ಇಲ್ಲ ಅಂದ್ರೆ ನೀನೊಬ್ಬ ಹೇಡಿ ಅಂತ ಒಪ್ಕೋ. ಸುಮ್ಮನೆ ನೀವು ಮಾಡೋ ಕಮೆಂಟ್ಗಳಿಂದ ಬೇರೆ ಜನರು ಕೂಡ ಅದರಿಂದ ಇನ್ಸ್ಪೈರ್ ಆಗ್ಬಿಡ್ತಾರೆ.
ಹೌದು.
ಕುತ್ಕೊಂಡು ವಿಡಿಯೋ ಮಾಡಿಕೊಂಡು, ಯಾರೋ ವಿಡಿಯೋ ಮಾಡ್ತಾ ಇದ್ರದ್ದು ಅವ್ರ ಮನೇಲಿ ಜಾಗ ಇಲ್ವಾ?
ಹ್ಮ್ ನಿಜ ನಿಜ ನಿಜ
ಆಯ್ತಾ, ಇವರಿಗೆ ವಿಡಿಯೋ ಮಾಡ್ತಿರೋರ್ ಮನೆಗೆ ಜಾಗ ಇಲ್ವಾ?
ಇದೆ. ಅಲ್ಲ, ಅಟ್ಲೀಸ್ಟ್ ಆಪ್ತತೆ ಮೇಲಾದ್ರೂ ನಮ್ಮನೆಗೆ ಬನ್ನಿ ಅಂತ ಯಾರು ಹೇಳೋದೇ ಇಲ್ವಾ ಅಂತ.
ಏನು ಮಾಡ್ಲಿಕ್ಕಾಗಲ್ಲ. ಹಾ ಹ್ಮ್ ಹ್ಮ್
ಆಪ್ತತೆ ಮೇಲಾದ್ರೂ ಅಂದ್ರೆ ಸ್ನೇಹದ ಮೇಲಾದ್ರೂ
ಹೌದಪ್ಪ, ಎಲ್ಲರೂ ಹಂಗ ಹಂಗಾದ್ರೆ ಎಲ್ಲರೂ ಬಿಟ್ಟಾಕ್ಬಿಟ್ರು ಸಮೀರ್ನ ಅಂತಾಯ್ತು, ಎಲ್ಲಾರನು ಬಿಟ್ಟಾಕ್ಬಿಟ್ರು ಸಮೀರ್ನ ಅಂತಾಯ್ತು.
ಅರ್ಥ. ಹ್ಮ್ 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 ಹಂಗೆ ಆಗಿದೆ ಪರಿಸ್ಥಿತಿ ಈಗ.
ಹ್ಮ್
ಸದ್ಯದ ಪರಿಸ್ಥಿತಿ ಹಂಗೆ ಆಗೋಗ್ಬಿಡಿದೆ.
ಏನೋ ನಮ್ಗದು ಅದ್ ಹೆಂಗೆ ಅಂತ ಗೊತ್ತಿಲ್ಲಪ್ಪ. ಆ
ಹ್ಮ್ ಅಂದ್ರೆ ಪೊಲೀಸವರೇ ಮನೆ ಹತ್ರ ಬಂದು ಬಂದು ಪದೇ ಪದೇ ಟಾರ್ಚರ್ ಕೊಡ್ತಿದಾರಂತೆ. ಸೊ ಹಂಗಾಗಿ ಓನರ್ಗಳೆಲ್ಲ ಇನ್ ಮುಂದೆ ನಾವು ಮನೆ ಕೊಡೋದೇ ಇಲ್ಲ ನಿಮಗೆ, ಬೇಕಾದ್ರೆ ಅಂದ್ರೆ ಇವ್ರು ಸಮೀರ್ ಎಂ ಡಿ ಏನ್ ಇರುವಂಥ ಮನೆಯಲ್ಲಿ ಹೋದ್ ಬಾರಿ ಇದ್ದಂಥ ಓನರ್ಗಳಿಗೇನೋ ಪೊಲೀಸರು ಸಾಕಷ್ಟು ಪ್ರಶ್ನೆನ ಕೇಳ
ಯಾರು? ಹ್ಮ್ ಎಲ್ಲದಕ್ಕೂ ವಿಡಿಯೋ ಮಾಡ್ತಾರೆ, ಹೋಗ್ಲಿ ಇದಕ್ಕೊಂದು ಕೋರ್ಟ್ಗೆ ಹೋಗ್ಲಿ, ನನಗೆ ಯಾರು ಮನೆ ಕೊಡ್ತಾ ಇಲ್ಲ, ನನಗೆ ಯಾರು ಮನೆ ಕೊಡ್ತಾ ಇಲ್ಲ.
ಅಪೀಲ್ ಹೋಗ್ಲಿ. ಹ್ಮ್ ಹ್ಮ್
ನನ್ನನ್ನ ಈ ದೇಶದಲ್ಲಿ ಕಡೆಗಣಿಸ್ತಾ ಇದ್ದಾರೆ, ಈ ರಾಜ್ಯದಲ್ಲಿ.
ಹ್ಮ್ ಪ್ರಜಾಪ್ರಭುತ್ವದ ಪ್ರಜೆ, ಹೌದು.
ನಾನು ಈ ರಾಜ್ಯದ ಪ್ರಜೆ,
ನನಗೆ ಹ್ಮ್
ನಾನು ಮಾನವ ಅಲ್ಲ ಬಾಲಕ.
ಹ್ಮ್
ಹೇ, ಯಾರೋ ಮನೆ ಕೊಡ್ತಿಲ್ವೇನ್ರೋ? ಯಾರು ಕೊಡ್ತಾ ಇಲ್ವಾ?
ಹ್ಮ್ ಎಸ್
ಹ್ಞೂ, ಕೊಡ್ತಾ ಇದ್ರಂತೆ ನೋಡಿ. ಅಲ್ಲಿ ನಮ್ಮ ಪಿ ಸಿ ಆರ್ನವರು ಅವ್ರ ಅವ್ರ ಹತ್ರ ಹೋಗಿದ್ರೆ ಕೊಡ್ತಾ ಇದ್ರಂತೆ ಮನೆಗೆ.
ಹ್ಮ್ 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 ಹ್ಮ್
ಓಕೆನಾ? ಹಾಂ, ಓಕೆ.
ಎಸ್ನಾ
ನಮ್ಮ ಸೋಷಿಯಲ್ ಮೀಡಿಯಾ ರಾಘವ್ ಅವ್ರ ಮನೆ ಇದೆಯಂತೆ, ಬಂದ್ಬಿಡಿ ಸಮೀರ್, ನೀವು ಬೇಕಾದ್ರೆ ಅಲ್ಲಿ ಇರಿ, ಆಯಿತಾ? ಆಶ್ರಯ ಕೊಡ್ತಾರೆ ನಿಮಗೆ.
ಹ್ಮ್
ನೀವಂತ ಸಾಚ ಆಗಿದ್ರೆ ನೋಡೋಣ. ಕಳೆದೊಂದು ತಿಂಗಳಿಂದ ನಾನು ನನ್ನ ತಾಯಿಗೆ ಕಷ್ಟವಾಗಿದೆ.
ನನ್ನ ತಾಯಿಗೂ ಕಷ್ಟ ಆಗಿದೆಯಂತೆ.
ಹ್ಮ್
ನೋಡಿ, ಒಂದ್ ತಿಂಗಳಿಂದನೂ ಕೂಡ ಭಾರಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರಂತೆ ಸಮೀರ್ ಎಂ ಡಿ ಹಾಗೆ ಅವರ ತಾಯಿ. ಗಟ್ಟಿಯಾಗಿ ನ್ಯಾಯದ ಪರ ನಿಂತ್ರೆ ಎಲ್ರಿಗೂ ಇದೇ ಪರಿಸ್ಥಿತಿ ಅನ್ನೋದು ನನ್ಗೆ ಗೊತ್ತಾಗ್ತಾ ಇದೆ. ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ ಸಮೀರ್ ಎಂ ಡಿ. ನಾನು ಸತ್ಯ ನ್ಯಾಯದ ಪರವಾಗಿ ಹೋರಾಟವನ್ನ ಮಾಡಿದ್ದೀನಿ. ಎಸ್ I T ರಚನೆ ಆದಾಗಲೇ ಅರ್ಧ ಕೆಲಸ ಆಗಿದೆ. ನನಗೆ ವಿದೇಶದಿಂದ ಫಂಡ್ ಬಂದಿದೆ ಅನ್ನೋದು ಸುಳ್ಳು, ಸುಮ್ ಸುಮ್ನೆ ಆರೋಪ ಮಾಡ್ತಿದ್ದಾರೆ. ಹೊಸ ವಿಡಿಯೋ ಮೂಲಕ ಅಳಲನ್ನ ತೋಡಿಕೊಂಡು ಸಮೀರ್ ಎಂ ಡಿ ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಬಹಳ ಬೇಜಾರಾಗಿ ಹೋಗ್ಬಿಟ್ಟಿದ್ದಾರೆ. ನನಗೊಂದ್ ಕಡೆ ಮನೆ ಇಲ್ಲ, ಕಳೆದ ಒಂದು ತಿಂಗಳಿಂದಲೂ ಕೂಡ ನನ್ನ ತಾಯಿಗೆ ನಾನು ಬಹಳ ಪ್ರಾಬ್ಲಮ್ ಮಾಡ್ತಾ ಇದ್ದೀನಿ. ನಾನು ನ್ಯಾಯದ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ಇವತ್ತು ನಾನು ಬೀದಿಯಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ಬಂದು ಬಿಟ್ಟಿದೆ.
ಹ್ಮ್
ನನ್ನಿಂದ ನನ್ನ ತಾಯಿಗೆ ಯಾಕಪ್ಪ ಇಂಥ ಶಿಕ್ಷೆ ಅಂತ ಇವತ್ತು ವಿಡಿಯೋ ಮುಖಾಂತರ ನೋಡಿ, ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಅಂತ. ಬಟ್ ವಿಡಿಯೋ ಮಾಡಿದ್ದು ಓಕೆ, ಬಟ್ ಅದೇನು ಇದ್ದಿದ್ದು ಇಲ್ಲದೆ ಇರೋದನ್ನ
ಅಲ್ಲ, ಪಾಪ ಅನ್ಸುತ್ತೆ. ಏನು ಜೊತೆಲಿ ನಿಂತೀನಿ ಅಂದವರೆಲ್ಲ, ಇಲ್ಲಿ ಕಮೆಂಟ್ ಮಾಡೋರೆಲ್ಲ, I am with you ಅಂತ ಹೇಳೋರೆಲ್ಲ ಎಲ್ಲಿ ಹೋಗ್ಬಿಟ್ರು?
ಕೈ ಕೊಟ್ಮೇಲೆ
ಪಾಪ ಹೋಗಿ ಆಶ್ರಯ ಕೊಡಿ.
ವೇರ್ they are.
ಹಾ, ಯಾಕೆ ಆಶ್ರಯ ಕೊಡ್ತಾ ಇಲ್ಲ ಆ ಬಾಲಕನಿಗೆ ನೀವೆಲ್ಲ? ಆ ಬಾಲ ಮನನೊಂದ ಬಾಲಕ, ಹಾಕಿ ವೈಪು, ಮನನೊಂದ ಬಾಲಕ. ಈಗ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಈಗ ಕಾರು ಅದೆಲ್ಲ ತಿಮರೋಡಿ ತಮ್ಮಂದು ಅಂತಂದ್ರು, ಓಕೆನಾ? ತಿಮರೋಡಿ ತಮ್ಮನ ಮನೇಲಿ ಆಶ್ರಯ ತಗೊಳ್ಳಿ,
ಹೌದು
ತಿಮರೋಡಿ ಯಾಕೆ ಆಶ್ರಯ ಕೊಡ್ತಾ ಇಲ್ಲ? ಇದಕ್ಕೆ ನೀವು ಕಮೆಂಟ್ ಮಾಡಿ. ಮಾನ್ಯ ವೀಕ್ಷಕರೇ, ಯಾರಾದ್ರೂ ಈಗ ನೀವು ನೋಡ್ತಾ ಇರೋ ವೀಕ್ಷಕರುಗಳೆಲ್ಲ ನೀವು ಈಗ ಕಮೆಂಟ್ ಮಾಡ್ಬೋದು, ತಿಮರೋಡಿ ಯಾಕೆ ಸಮೀರ್ಗೆ ಮನೆಯನ್ನು ಕೊಡ್ತಾ ಇಲ್ಲ ಅನ್ನೋದಕ್ಕೆ ನಿಮ್ಗೇನಾದ್ರೂ ಒಂದಷ್ಟು ನಿಮ್ ತಲೆಯಲ್ಲಿ ಬಂದಿದ್ರೆ ನೀವು ಕಮೆಂಟ್ ಮಾಡ್ಬೋದು.
ಹೌದು, ಪ್ರಶ್ನೆಗಳನ್ನ ಕೇಳೋ ಹಾಗಿದ್ರೆ ಕೇಳ್ಬೋದು.
ಓಕೆ, ನನ್ನ ವಿಡಿಯೋ ಸುಳ್ಳು ಅಂತ ಹೇಳ್ತಿದ್ದಾರೆ ಪೊಲೀಸರ ಯು ಡಿ ಆರ್ ರಿಪೋರ್ಟ್ ಸುಳ್ಳ, ಸೌಜನ್ಯ ಪದ್ಮಲತರನ್ನ ಸಾಯಿಸಿ ಸುಳ್ಳ. ನೋಡಿ, ನಾನು ಸೌಜನ್ಯ ಪದ್ಮಲತಾ ಅಂತ ಬಂದಾಗ ನಾನು ಏನು ಹೇಳಕ್ ಬರಲ್ಲ, ಯಾಕಂದ್ರೆ ಸೌಜನ್ಯಗಳನ್ನ ಕೊಲೆ ಮಾಡಿರೋದು ಸತ್ಯ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಸೌಜನ್ಯನ ರೇಪ್ ಅಂಡ್ ಮರ್ಡರ್ ಆಗಿರೋದು ಅಷ್ಟೇ ಸತ್ಯ.
ಹ್ಮ್
ಪದ್ಮಲತರನ್ನ ಸಾಯಿಸಿದ್ಯಾರು? ಎಸ್ ಐ ಟಿ ಇದೆ, ಆ ದೇವರಿದ್ದಾರೆ. ಅತ್ಯಾಚಾರವಾಗಿ ಸತ್ತವಳನ್ನ ಪವಿತ್ರ ಸಾವು ಅಂತಾರೆ ಯೂಟ್ಯೂಬರ್ ಸಮೀರ್ ಎಂ ಡಿ ಹೇಳಿಕೆ.
ಎಸ್ ನೋಡಿ, ನನ್ನ ವಿಡಿಯೋ ಸುಳ್ಳು ಅಂತ ಹೇಳ್ತಿದ್ದಾರೆ ಪೊಲೀಸರು. ಪೊಲೀಸರ ಯುಡಿಆರ್ ರಿಪೋರ್ಟರೇ ಹಾಗಾದ್ರೆ ಸುಳ್ಳ?
ಸೌಜನ್ಯ ಪದ್ಮಲತಾ ಅವರನ್ನ ಸಾಯಿಸಿದ್ದು ಯಾರು? ಎಸ್ ಐ ಟಿ ಇದೆ, ಆ ದೇವರಿದ್ದಾನೆ.
ಹಾ ಹ್ಮ್
ಅತ್ಯಾಚಾರವಾಗಿ ಸಾವನ್ನಪ್ಪಿದಂತಹ ಸೌಜನ್ಯಳ ಸಾವನ್ನ ಪವಿತ್ರ ಸಾವು ಅಂತ ಹೇಳ್ತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಯನ್ನ.
ಹ್ಮ್ ಇಲ್ಲ, ನಾವು ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಒಂದ್ಸಲ ನೋಡ್ಬಿಡೋಣ.
No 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 yes, ಹಾಗಾದ್ರೆ ಏನ್ ಮಾತಾಡಿದ್ರು ಸಮೀರ್ ಎಂ ಡಿ?
ಹಾ ಹ್ಮ್ ಹಾಕ್ರಿ. ಹ್ಮ್.
ಅಂದ್ರೆ ನನ್ ವಿಡಿಯೋ ಸುಳ್ಳು ಅಂತ ಹೇಳ್ತಾ ಇದಾರಲ್ವಾ? ಹಾಗಿದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಗೌರಿ ಲಂಕೇಶ್ ಅವರು ತಮ್ಮ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿರುವಂತಹ ಈ ವರದಿನೂ ಸುಳ್ಳ? ಪೊಲೀಸ್ ಅವರ ಯು ಡಿ ಆರ್ ರಿಪೋರ್ಟ್ಸ್ ಅಲ್ಲಿ ಲಾಡ್ಜ್ ಒಳಗಡೆ ಅನಾಥ ಶವಗಳು ಸಿಕ್ಕಿದಾವೆ. ಒಂದು ಲಾಡ್ಜ್ ಅಲ್ಲಿ ಒಂದು ರೂಮ್ ಸಿಗ್ಬೇಕು ಅಂದ್ರೆ ಗವರ್ಮೆಂಟ್ ಕಡೆಯಿಂದ ಇಶ್ಯೂ ಆಗಿರುವಂತಹ ಅಟ್ಲೀಸ್ಟ್ ಒಂದು I D proof ನ ರಿಸೆಪ್ಷನ್ ಅಲ್ಲಿ ಕೊಡ್ಬೇಕು. ಅದಾದ್ಮೇಲೆನೆ ಲಾಡ್ಜ್ ಅಲ್ಲಿ ರೂಮ್ ಸಿಗೋದು. ಸೊ ಹಾಗಿದ್ದಾಗ ಲಾಡ್ಜ್ ನ ರೂಮ್ ಅಲ್ಲಿ ಸಿಗುವಂತಹ ಹೆಣ ಅಪರಿಚಿತ ಹೆಣ ಹೇಗಾಗುತ್ತೆ? ಸೊ ನನ್ ವಿಡಿಯೋ ಸುಳ್ಳು ಅನ್ನೋದಾದ್ರೆ ಈ ಯು ಡಿ ಆರ್ ರಿಪೋರ್ಟ್ಸ್ ಸುಳ್ಳ? ಕುವೆಂಪು ಅವರು ಆ ಒಂದು ಸ್ಥಳದ ಬಗ್ಗೆ ಬರ್ದಿರುವಂತಹ ಸಾಲುಗಳು ಸುಳ್ಳ? ಹಾಗಿದ್ರೆ ಸೌಜನ್ಯನ ಸಾಯಿಸಿದವ್ರು ಯಾರು? ಹಾಗಿದ್ರೆ ಪದ್ಮಲತನ ಸಾಯಿಸಿದವ್ರು ಯಾರು? ಹಾಗಿದ್ರೆ ವೇದವಲ್ಲಿ ಅವರು ಹೇಗ್ ಸತ್ತೋದ್ರು? ಆನೆ ಮಾವುತ ನಾರಾಯಣ ಹಾಗೂ ಅವ್ರ ತಂಗಿ ಯಮುನನ ಭೀಕರವಾಗಿ ಸಾಯಿಸಿದವ್ರು ಯಾರು? ಯಾವ ಜಾಗದಲ್ಲೂ ಆಗದೆ ಇರುವಂತಹ ಅಸಹಜ ಸಾವುಗಳು ಅದೇ ಜಾಗದಲ್ಲಿ ಅತಿ ಹೆಚ್ಚಾಗಿ ಆಗ್ತಾ ಇವೆ ಅಂತ ಹೇಳೋ ಉಗ್ರಪ್ಪ ವರದಿನ ಸುಳ್ಳ? ಸೊ ನನ್ ವಿಡಿಯೋ ಸುಳ್ಳು ಅಂತ ಆದ್ರೆ ಇದೆಲ್ಲಾನು ಸುಳ್ಳ ಹಾಗಿದ್ರೆ? ಇನ್ನು ಕಾಗೆ ಬಗ್ಗೆ ಹೇಳು, ಗಿಳಿ ಬಗ್ಗೆ ಹೇಳು, ಅವ್ರ ಕೌಂಟರ್ಗೆ ರಿಪ್ಲೈ ಕೊಡು ಗುರು, ದೇವ್ರಣಂಗ್ ನನ್ ಕೈಯಿಂದ ಆಗಲ್ಲ. ಯಾವಾಗ ಒಂದು ಹುಡುಗಿ ಗ್ಯಾಂಗ್ ಆಗಿ ಸತ್ ಹೋಗಿರೋದನ್ನ ಅವರು ಒಂದು ಪವಿತ್ರವಾದ ಸಾವು ಅಂತ ಹೇಳಿದ್ರು, ಆಸ್ ಎ ಹ್ಯೂಮನ್ ಬೀಯಿಂಗ್ ಅವರು ನನ್ನ ದೃಷ್ಟಿಲಿ ಅವತ್ತೇ ಸತ್ ಹೋದ್ರು. ಯಾವಾಗ್ಲೂ ಸ್ಟುಡಿಯೋದಲ್ಲಿ ಕ್ಯಾಮ್ರಾ ಮುಂದೆ ಕುತ್ಕೊಂಡು ಒಂದೊಳ್ಳೆ ಮೈಕ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಆದ್ರೆ ಇವತ್ತು ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಹಾನೆಸ್ಟ್ಲಿ ಇರೋ ರೀಸನ್ ಇದ್ದ.